ರೇಷನ್ ಕಾರ್ಡ್ ಇದ್ದವ್ರಿಗೆ ಶಾಕಿಂಗ್ ಸುದ್ದಿ, ಇನ್ ಮುಂದೆ ರೇಷನ್ ಸಿಗಲ್ಲ ಯಾಕೆ ಅಂತ ಕಂಪ್ಲೀಟ್ ಆಗಿ ನೋಡೋಣ. ಗೃಹಲಕ್ಷ್ಮಿ ಯೋಜನೆಯಲ್ಲಿರುವಂಥ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಕಂತಿನ ಹಣ ಯಾವಾಗ ಬರುತ್ತೆ ಹಾಗೂ ಈ ಒಂದು ನವೆಂಬರ್ ತಿಂಗಳಲ್ಲಿ ಮೂರು ರಾಶಿಗಳಿಗೆ ಈಗ ಅದೃಷ್ಟ ಶುರುವಾಗಿದೆ ನಾಳೆಯಿಂದಾನೆ. ಯಾವ ಯಾವ ರಾಶಿ ಅಂತ ಸದ ವಿಡಿಯೋದಲ್ಲಿ ನೋಡೋಣ. ಜೊತೆಗೆ ಕಿಸಾನ್ ಸನ್ಮಾನ್ ಯೋಜನೆ ಎರಡ್ ಸಾವಿರ ರೂಪಾಯಿ ಇನ್ನೂ ಯಾಕೆ ಬಂದಿಲ್ಲ, ಯಾರಿಗೆಲ್ಲ ಬರುತ್ತೆ ಅಂತ ಕಂಪ್ಲೀಟ್ ಆಗಿ ಅಪ್ಡೇಟ್ ಬಂದಿದೆ. ಹಾಗೂ ರೈತರಿಗಾಗಿ ಈಗ ಸಿಗ್ತಾ ಇದೆ ಒಂದು ಹೊಸ ನಿಯಮ, ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ನೋಡೋಣ. ಹಾಗೂ ನಿಮ್ಮ ಮದುವೆ ಇದೆಯಾ, ನಿಮಗೂ ಸಹಿತ ಅರವತ್ತೈದು ಸಾವಿರ ರೂಪಾಯಿವರೆಗೂ ಸಹಿತ ಸರ್ಕಾರದಿಂದ ಸಿಗ್ತಾ ಇದೆ. ಹಾಗೂ ಮೋದಿ ಸರ್ಕಾರದ ಈ ಒಂದು ಯೋಜನೆಯಿಂದ ನಿಮಗೂ ಸಹಿತ ತಿಂಗಳಿಗೆ ಮೂರು ಸಾವಿರ ರೂಪಾಯಿವರೆಗೂ ಸಹಿತ ಸಿಗ್ತಾ ಇರುತ್ತೆ. ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ನಿಮಗೆ ಉಚಿತವಾಗಿ ಸಿಗುತ್ತೆ ಮೋದಿ ಸರ್ಕಾರದಿಂದ. ಏನೆಲ್ಲ ಹೊಸ ಸುದ್ದಿಗಳು, ಹೊಸ ನಿಯಮಗಳು, ಹೊಸ ಯೋಜನೆಗಳು ಕಂಪ್ಲೀಟ್ ಆಗಿ ಇವತ್ತಿನಿಂದ ನಾವು ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಕೊನೆವರೆಗೂ ನೋಡಿ ಹಾಗೂ ವಿಡಿಯೋನ ಲೈಕ್ ಮಾಡಿ. ಯಾವೆಲ್ಲ ಊರಿಂದ ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿ ನಮಗೆ ತಪ್ಪದೇ ತಿಳಿಸಿ. ಜೊತೆಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮಿಸ್ ಮಾಡಬೇಡಿ. ಸಬ್ಸ್ಕ್ರೈಬ್ ಆಗಿ ನಿಮಗೂ ಸಹಿತ ಉಚಿತವಾಗಿ ಡೈಲಿ ಅಪ್ಡೇಟ್ ನ್ಯೂಸ್ ಸಿಗ್ತಾ ಇರುತ್ತೆ. ಮೊದಲನೇ ಸಿಹಿ ಸುದ್ದಿ ಅಂದ್ರೆ ರಾಜ್ಯದ ರೈತರಿಗಾಗಿ ಒಂದು ಗುಡ್ ನ್ಯೂಸ್ ಬಂದಿದೆ. ಹೌದು, ರಾಜ್ಯದ ರೈತರ ಹೋರಾಟಕ್ಕೆ ಈಗ ಗೆಲುವು ಸಿಕ್ಕಿದೆ. ಎಲ್ಲಾ ಕಬ್ಬಿಗೂ ಟನ್ಗೆ ಹೆಚ್ಚುವರಿ ನೂರು ರೂಪಾಯಿ ನೀಡಲು ರಾಜ್ಯ ಸರ್ಕಾರ ಅಧಿಕೃತ ಆದೇಶ ನೀಡಿದೆ. ಹೌದು, ಟನ್ಗೆ ನೂರು ರೂಪಾಯಿ ಅಧಿಕೃತವಾಗಿ ನಿಮಗೆ ಸಿಗಲಿದೆ. ಹಾಗೂ ಶೇಕಡಾ ಹತ್ತು ಪಾಯಿಂಟ್ ಎರಡು ಐದಕ್ಕಿಂತ ಮೇಲ್ಪಟ್ಟ ಇಳುವರಿಗೆ ಪ್ರತಿ ಕ್ವಿಂಟಲ್ಗೆ ಕಬ್ಬಿಗೆ ಮೂರು ಪಾಯಿಂಟ್ ನಾಲ್ಕು ಆರರಂತೆ ಹೆಚ್ಚುವರಿ ಮಾಡಲಾಗುವುದು. ಅದೇ ರೀತಿ ಹಲವಾರು ಹೊಸ ಯೋಜನೆ ಜೊತೆಗೆ ಹೋರಾಟಕ್ಕೂ ಸಹಿತ ಈಗ ಹಣ ಸರ್ಕಾರದಿಂದನೇ ಬರ್ತಾ ಇದೆ. ಮೊದಲು ಐವತ್ತು ರೂಪಾಯಿ ಇತ್ತು, ಆದರೆ ಸರ್ಕಾರದಿಂದ ಈಗ ಅಧಿಕೃತವಾಗಿ ನೂರು ರೂಪಾಯಿ ನೀಡುವ ಸಹಾಯಧನವನ್ನು ರಾಜ್ಯದ ರೈತರಿಗೆ ಈ ಒಂದು ಹೋರಾಟದಲ್ಲಿ ಕೊಡ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಯೋಜನೆಯ ಬಾಕಿ ಹಣ ಪಾವತಿ ಕುರಿತಾಗಿ ಹೊಸ ಅಪ್ಡೇಟ್ ಬಂದಿದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಗೃಹಿಣಿಯರಿಗೆ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಸದ್ಯ ಮೂರು ತಿಂಗಳು ಹಣ ಬಾಕಿ ಉಳಿದಿದೆ. ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ತಿಂಗಳ ಹಣ ಇನ್ನೂ ಆದರೂ ಬಂದಿಲ್ಲ. ದೀಪಾವಳಿಯ ಹೊತ್ತಲ್ಲೇ ಈ ಹಿಂದೆ ಬಾಕಿ ಇದ್ದ ಹಣವನ್ನು ವರ್ಗಾವಣೆ ಮಾಡಲಾಗಿತ್ತು. ರಾಜ್ಯ ಸರ್ಕಾರದಿಂದ ಹಣ ಸೌಲಭ್ಯ ತಾಂತ್ರಿಕ ಕಾರಣಗಳಿಂದ ಪ್ರತಿ ತಿಂಗಳಿಗೆ ಗೃಹಿಣಿಯರ ಖಾತೆಗೆ ಹಣ ವರ್ಗಾವಣೆ ಮಾಡಲು ಸ್ವಲ್ಪ ಕಷ್ಟ ಆಗ್ತಾ ಇದೆ. ಇದೇ ಕಾರಣದಿಂದ ಪ್ರತಿ ತಿಂಗಳು ಎರಡರಿಂದ ಮೂರು ತಿಂಗಳ ಬಾಕಿ ಹಣವನ್ನು ಒಟ್ಟಿಗೆ ಜಮೆ ಮಾಡುವ ಚರ್ಚೆ ನಡೀತಾ ಇದೆ. ಹೌದು, ನವೆಂಬರ್ ಹತ್ತೊಂಬತ್ತರ ಒಳಗಾಗಿ ನಿಮ್ಮ ಬಾಕಿ ಇರುವಂಥ ಎರಡರಿಂದ ಮೂರು ಕಂತಿನ ಹಣ ನಿಮ್ಮ ಖಾತೆಗೂ ಸಹಿತ ಬರಲಿದೆ ಎಂದು ತಿಳಿಸಿದ್ದಾರೆ. ಅದೇ ರೀತಿ ಗೃಹಲಕ್ಷ್ಮಿ ಹಣ ಪಡೆಯೋದಕ್ಕೆ ಯಾವೆಲ್ಲ ದಾಖಲೆಗಳು ಇರಲೇಬೇಕಂತ ನಿಮಗೆ ಮಾಹಿತಿ ಕೊಡ್ತೇವೆ. ನಿಮ್ಮ ಹತ್ರ ರೇಷನ್ ಕಾರ್ಡ್ ಇರಬೇಕು, ಆಧಾರ್ ಕಾರ್ಡ್ ಹಾಗೂ ಬ್ಯಾಂಕ್ ಖಾತೆ ಇರಬೇಕು. ಅದೇ ರೀತಿ ಬ್ಯಾಂಕ್ ಖಾತೆ ಹಾಗೂ ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕು ಹಾಗೂ ಮಹಿಳಾ ಬ್ಯಾಂಕ್ ಖಾತೆ ಆಧಾರ್ ಕಾರ್ಡ್ ಆಗಿ ಕಡ್ಡಾಯವಾಗಿ ಜೋಡಣೆ ಆಗಲೇಬೇಕು. ಅದೇ ರೀತಿ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಸೌಲಭ್ಯವನ್ನು ನೀವು ಸಹಿತ ಪಡೆತಿರಬೇಕು. ತೆರಿಗೆ ಪಾವತಿಸಿರುವಂಥ ನಿಯಮ ಸಹಿತ ನಿಮಗೆ ಗೊತ್ತಿರಬೇಕು. ಹಾಗೂ ಮಹಿಳೆ ಅಥವಾ ಅವರ ಪತಿ ಆದಾಯ ತೆರಿಗೆ ಪಾವತಿಸಬಾರದು. ಹೌದು, ನೀವೇನಾದರೂ I T return ಮಾಡ್ತಾ ಇದ್ರೆ ನಿಮಗೂ ಸಹಿತ ಹಣ ಸಿಗಲ್ಲ.
ಅದೇ ರೀತಿ ಇದರ ಜೊತೆಗೆ ನಿಮಗೆ ಮೂರು ಲಕ್ಷ ರೂಪಾಯಿವರೆಗೂ ಸಹಿತ ಸಾಲ ಸೌಲಭ್ಯ ಸಹಿತ ಸಿಗ್ತಾ ಇದೆ. ಹೌದು, ಇದೇ ನವೆಂಬರ್ ಹತ್ತೊಂಬತ್ತರಿಂದ ಗೃಹಲಕ್ಷ್ಮಿಯವರಿಗೆ ಒಂದು ಹೊಸ ಯೋಜನೆ ಬರ್ತಾ ಇದೆ. ನಿಮಗೂ ಸಹಿತ ಮೂರು ಲಕ್ಷ ರೂಪಾಯಿವರೆಗೂ ಸಹಿತ ಸಾಲ ಸಿಗ್ತಾ ಇದೆ, ಅದನ್ನು ತುಂಬಾನೇ ಕಡಿಮೆ ಬಡ್ಡಿ ದರದಲ್ಲಿ. ಈ ಒಂದು ಯೋಜನೆಯಲ್ಲಿ ಮೂರು ಲಕ್ಷ ರೂಪಾಯಿ ಪ್ರತಿಯೊಬ್ಬರಿಗೂ ಸಹಿತ ಸಿಗುತ್ತೆ. ಯಾವ ಥರ ಎಲ್ಲ ಪಡಿಬಹುದು ಅಂತ ನಿಮಗೆ ಕಂಪ್ಲೀಟ್ ವಿಡಿಯೋ ಬೇಕಾ? ಕಮೆಂಟಲ್ಲಿ ಎಸ್ ಅಂತ ಟೈಪ್ ಮಾಡಿ, ನಿಮ್ಮ ಊರ ಹೆಸರು ಹಾಕಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ನಿಮಗೆ ಅದ್ರ ಬಗ್ಗೆನೇ ಮಾಹಿತಿ ಕೊಡ್ತೇವೆ. ಅದೇ ರೀತಿ ರೇಷನ್ ಕಾರ್ಡ್ ಇದ್ದವ್ರಿಗೆ ಒಂದು ಶಾಕಿಂಗ್ ಸುದ್ದಿ ಬಂದಿದೆ. ಆರು ತಿಂಗಳುಗಳಿಂದ ಸಿಗದ ಕಮಿಷನ್ನಲ್ಲಿ ನವೆಂಬರ್ನಲ್ಲಿ ಪಡಿತರ ಚೀಟಿ ವಿತರಣೆ ಬಂದ್ ಮಾಡಬಹುದು. ಹೌದು, ರಾಜ್ಯದ ಪಡಿತರ ಚೀಟಿದಾರರ ನವೆಂಬರ್ ತಿಂಗಳ ಪಡಿತರ ಸಿಗುವ ಅನುಮಾನವನ್ನು ಹೇಳಲಾಗಿದೆ. ಹೌದು, ಅನುಮಾನವನ್ನು ಪಡ್ತಿದ್ದಾರೆ. ಯಾಕಂದ್ರೆ ರಾಜ್ಯ ಸರ್ಕಾರದಿಂದ ಕಮಿಷನ್ ಬರದಿದ್ದರೆ ನವೆಂಬರ್ ತಿಂಗಳ ಪಡಿತರ ವಿತರಿಸಲು ಪಡಿತರ ವಿತರಕರ ಸಂಘ ನಿರ್ಧರಿಸಿದೆ. ಹೌದು, ರಾಜ್ಯದಲ್ಲಿ ಕಳೆದ ಆರು ತಿಂಗಳುಗಳಿಂದ ಪಡಿತರ ವಿತರಣೆಗಾಗಿ ರಾಜ್ಯ ಸರ್ಕಾರದಿಂದ ಸಿಗಬೇಕಾಗುವ ಕಮಿಷನ್ ಇನ್ನೂ ಆದರೂ ಬಂದಿಲ್ಲ. ಆದ ಕಾರಣದಿಂದ ರೇಷನ್ ಕಾರ್ಡ್ ಅನ್ನು ಪಡೆಯುವಂತವರಿಗೆ ಈಗ ನಿಮಗೂ ಸಹಿತ ರೇಷನ್ ಸಿಗಲ್ಲ ಎನ್ನಲಾಗ್ತಿದೆ. ಹೌದು, ರಾಜ್ಯಾದ್ಯಂತ ಪಡಿತರ ವಿತರಿಸಿದರಲು ಪಡಿತರ ವಿತರಕರ ಸಂಘವನ್ನು ನಿರ್ದೇಶಿಸಿದೆ. ಕಲ್ಯಾಣ ಕರ್ನಾಟಕ ಸರ್ಕಾರಿ ಪಡಿತರ ವಿತರಕರ ಸಂಘದಿಂದ ರಾಜ್ಯ ಕಾರ್ಯಕ್ರಮಕ್ಕೆ ಈ ಒಂದು ಅನುಮತಿಯನ್ನು ನೀಡಲಾಗಿದೆ. ಹೌದು, ರಾಜ್ಯಾದ್ಯಂತ ಪಡಿತರ ವಿತರ ಕಮಿಷನ್ ಬಾರದೇ ಇರುವುದರಿಂದ ಇನ್ನು ಮುಂದೆ ನಾವು ರೇಷನ್ ನೀಡಲ್ಲ, ಯಾರೆಲ್ಲ ಕಮಿಷನ್ ಅನ್ನು ನಮಗೆ ಸರಿಯಾಗಿ ಪ್ರೊವೈಡ್ ಮಾಡ್ತೀರಾ ಅಂಥವ್ರಿಗೆ ಸಿಗಲಾಗುವುದು ಎಂದು ತಿಳಿಸಿದ್ದಾರೆ. ಹೀಗಾಗಿ ನವೆಂಬರ್ ತಿಂಗಳ ಪಡಿತರ ವಿತರಣೆ ಮಾಡದಿರಲು ಸಂಘ ನಿರ್ಧರಿಸಿದೆ ಎಂದು ಹೇಳಲಾಗ್ತಿದೆ. ಮುಂದೆ ಬರುವ ಅಪ್ಡೇಟ್ ಬಗ್ಗೆ ನಿಮಗೆ ಹೇಳ್ತೇವೆ. ಈ ಒಂದು ಈಗ ಸರ್ಕಾರದಿಂದ ಯಾರೆಲ್ಲ ರೇಷನ್ ಅಂಗಡಿಯವರು ಇರ್ತಾರೆ ನೋಡಿ, ಅವ್ರಿಗೆ ಕಮಿಷನ್ ಬಂದಿಲ್ಲ ಅಂತ ಅವರು ಈ ಥರ ಮಾಡ್ತಾ ಇದ್ದಾರೆ. ಅವ್ರಿಗೆ ಕಮಿಷನ್ ಯಾವ ಥರ ಬರುತ್ತೆ, ಹೇಗೆ ಬರುತ್ತೆ ಅಂತ ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ನಾವು ಅಪ್ಡೇಟ್ ನೋಡೋಣ ಮುಂಬರುವ ದಿನಗಳಲ್ಲಿ. ಹಾಗೂ ಯಾರೆಲ್ಲ ರಾಶಿ ಜಾತಕ ಮೇಲೆ ನಂಬಿಕೆ ಇಡ್ತೀರಿ ನೋಡಿ, ಅಂಥವ್ರಿಗಾಗಿ ಸಹಿತ ಒಂದು ಸುದ್ದಿ ಹೇಳೋದಾದ್ರೆ, ನಾಳೆಯಿಂದ ಈ ಮೂರು ರಾಶಿಯವರಿಗೆ ಶುಭವಾಗಲಿದೆ, ಶುಭ ಸಮಯ ಶುರುವಾಗ್ತಾ ಇದೆ. ಹೌದು, ಗುರು ಶುಕ್ರನಿಂದ ಸಂಪತ್ತಿಗೆ ಅವ್ರಿಗೂ ಸಹಿತ ಒಳಗಾಗ್ತಾರೆ. ಹೌದು, ಜ್ಯೋತಿಷ್ಯದ ಪ್ರಕಾರ ಗೃಹಗಳು ಕಾಲಕಾಲಕ್ಕೆ ಸಂಚಾರ ಮಾಡುತ್ತವೆ. ಇಂದು ಶುಭ ಮತ್ತು ರಾಜಯೋಗಗಳನ್ನು ಸೃಷ್ಟಿಸಿದೆ. ಇಂದು ಹನ್ನೆರಡು ರಾಶಿಗಳ ಜೀವನ ಮೇಲೆ ಪರಿಣಾಮ ಬೀಳುತ್ತೆ. ಆದರೆ ನಾಳೆಯಿಂದ ಈ ಮೂರು ರಾಶಿಯವರಿಗೆ ತುಂಬಾನೇ ಅದೃಷ್ಟ ಅಂತಲೇ ಹೇಳ್ಬೋದು. ಅದು ಯಾವ ರಾಶಿ ಅಂದರೆ ಧನು ರಾಶಿ, ಅದೇ ರೀತಿ ಕಟಕ ರಾಶಿ ಹಾಗೂ ಕನ್ಯಾ ರಾಶಿ. ಈ ಮೂರು ರಾಶಿಯವರಿಗೂ ಸಹಿತ ನಾಳೆಯಿಂದ ತುಂಬಾನೇ ಒಳ್ಳೆಯದಾಗುತ್ತೆ ಅಂತ ರಾಶಿ ಭವಿಷ್ಯದಲ್ಲಿ ತಿಳಿಸಿದ್ದಾರೆ. ನೀವು ಸಹ ರಾಶಿ ಜಾತಕದ ಮೇಲೆ ನಂಬಿಕೆ ಇಡ್ತಿದ್ರೆ ಈಗಲೇ ವಿಡಿಯೋನ ಲೈಕ್ ಮಾಡಿ ಹಾಗೂ ಎಲ್ಲ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಿಮ್ಮ ರಾಶಿ ಯಾವುದಂತ ನಮಗೆ ಕಮೆಂಟಲ್ಲಿ ಟೈಪ್ ಮಾಡುವುದನ್ನು ಮಿಸ್ ಮಾಡಬೇಡಿ. ಅದೇ ರೀತಿ ಇನ್ನೊಂದು ಗುಡ್ ನ್ಯೂಸ್ ಸಿಕ್ಕಿದೆ. ಆದರೆ ಇದು ನಮ್ಮ ರಾಜ್ಯದ ಗುಡ್ ನ್ಯೂಸ್ ಅಲ್ಲ. ಆದರೆ ನಮ್ಮ ರಾಜ್ಯದಲ್ಲೂ ಈ ಒಂದು ಯೋಜನೆ ಬರಬೇಕಂತ ತುಂಬಾ ಜನ ಕೇಳ್ತಾ ಇದ್ರು. ಹೌದು, ಯುವತಿಯರಿಗೆ ಮದುವೆಗೆ ಅರವತ್ತೈದು ಸಾವಿರ ರೂಪಾಯಿ ಸರ್ಕಾರದಿಂದ ಘೋಷಣೆ ಮಾಡಿದೆ. ಹೌದು, ಯೋಗಿ ಸರ್ಕಾರ ಉತ್ತರ ಪ್ರದೇಶದಲ್ಲಿ ಕಟ್ಟಡ ನಿರ್ಮಾಣ ಕಾರ್ಮಿಕರಿಗೆ ಗುಡ್ ನ್ಯೂಸ್ ಅನ್ನು ಸಿಕ್ಕಿದೆ. ಕನ್ಯಾ ವಿವಾಹ ಸಹಾಯಕ ಯೋಜನೆಯನ್ನ ಅಲ್ಲಿ ಜಾರಿಗೆ ತಂದಿದ್ದಾರೆ. ಈ ಅಡಿಯಲ್ಲಿ ಹೆಣ್ಣು ಮಕ್ಕಳ ಮದುವೆಗೆ ಆರ್ಥಿಕ ನೆರವು ನೀಡಲು ಸರ್ಕಾರದಿಂದ ಸಾಮಾನ್ಯ ವಿವಾಹಕ್ಕೆ ಅರವತ್ತೈದು ಸಾವಿರ ಸಿಗ್ತಾ ಇದೆ ಹಾಗೂ ಅಂತರ್ಜಾತಿ ವಿವಾಹಕ್ಕೆ ಎಪ್ಪತ್ತೈದು ಸಾವಿರ ರೂಪಾಯಿ ಸಾಮೂಹಿಕ ವಿವಾಹಗಳಲ್ಲಿ ಎಂಬತ್ತೈದು ಸಾವಿರ ರೂಪಾಯಿಯನ್ನು ನೀಡಲಾಗ್ತಿದೆ. ಜೊತೆಗೆ ಮದುವೆಗೆ ಸಮಾರಂಭಕ್ಕೆ ವೆಚ್ಚಗಳಾಗಿ ಹೆಚ್ಚುವರಿಯಾಗಿ ಹದಿನೈದು ಸಾವಿರ ರೂಪಾಯಿ ಸಹಿತ ನೀಡ್ತಾ ಇದ್ದಾರೆ. ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಮಾಜ ಬೆನ್ನೆಲುಬಾಗಿ ನಿಂತಿದ್ದಾರೆ ಯೋಗಿ ಸರ್ಕಾರದವರು. ಹೌದು, ನೀವು ಸಹಿತ ಈ ಒಂದು ಯೋಜನೆ ನಮ್ಮ ರಾಜ್ಯದಲ್ಲೂ ಬರಬೇಕು, ನಮ್ಮ ರಾಜ್ಯದಲ್ಲೂ ಒಳ್ಳೇದಾಗಬೇಕಂತಿದ್ರೆ ಈಗಲೇ ಕಮೆಂಟಲ್ಲಿ ಎಸ್ ಅಂತ ಟೈಪ್ ಮಾಡಿ. ಹಾಗೂ ರೈತರಿಗಾಗಿ ಪಿ ಎಂ ಕಿಸಾನ್ ಹಣದ ಬಗ್ಗೆ ಕೇಂದ್ರದಿಂದ ಬಿಗ್ ಅಪ್ಡೇಟ್ ಬಂದಿದೆ. ಹೌದು, ರೈತರಿಗಾಗಿ ಒಂದು ದುಡ್ಡೇ ಬರ್ತಿಲ್ಲ ಅಂತ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರು. ದೇಶದ ರೈತರಿಗಾಗಿ ಕೇಂದ್ರ ಸರ್ಕಾರ ಜಾರಿಗೆ ತಂದ ಯೋಜನೆಗಳಲ್ಲಿ ಪಿ ಎಂ ಕಿಸಾನ್ ಸನ್ಮಾನ್ ನಿಧಿ ಯೋಜನೆ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿತ್ತು. ರೈತರ ಅಭಿವೃದ್ಧಿಗಾಗಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಈಗಾಗಲೇ ಹಲವಾರು ಯೋಜನೆಗಳನ್ನು ತಂದಿದ್ರು. ಅದೇ ರೀತಿ ಈ ಒಂದು ಯೋಜನೆಯ ಹಣ ಇನ್ನೂ ಆದರೂ ಯಾಕೆ ಬಂದಿಲ್ಲ? ಇಪ್ಪತ್ತೊಂದನೇ ಕಂತಿನ ಹಣ ಮೂರು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಆದರೆ ಪ್ರತಿ ಮೂರು ತಿಂಗಳಿಗೊಮ್ಮೆ ಎರಡು ಸಾವಿರ ರೂಪಾಯಿ ಮಾತ್ರ ನಿಮಗೆ ಸಿಗಲಿದೆ. ಹೌದು, ಅದನ್ನು ಸಹಿತ ರಾಜ್ಯದ ರೈತರಿಗೆ, ಪೂರ್ತಿ ಭಾರತದ ರೈತರಿಗೆ ಸಿಗ್ತಾ ಇದೆ. ಟೋಟಲ್ ಆಗಿ ಇದರಲ್ಲಿ ಏನು ತೊಂದರೆ ಆಗಿದೆ ಅಂದರೆ, ತುಂಬ ಜನರು ತಮ್ಮ ರೈತರ ಈ ಒಂದು ಯೋಜನೆಯನ್ನು ತುಂಬಾ ಯೂಸ್ ಮಾಡ್ತಾ ಇಲ್ಲ. ಯಾಕಂದರೆ ತುಂಬ ಜನ ಇದರಲ್ಲೂ ಸಹಿತ ಮೋಸ ಮಾಡ್ತಿದ್ದಾರೆ. ಯಾರೆಲ್ಲ ಇದಕ್ಕೆ ಅರ್ಹರಿಲ್ಲ ಅವರೂ ಸಹಿತ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಹಣವನ್ನು ಪಡೀತಿದ್ದಾರೆ. ಕಳೆದ ವರ್ಷ ಹತ್ತು ಕೋಟಿ ಆರು ಲಕ್ಷ ಜನ ಸಹಿತ ಪಿ ಎಂ ಕಿಸಾನ್ ಹಣವನ್ನು ಪಡೀತಾ ಇದ್ರು. ಆದರೆ ಇದೀಗ ಅದು ಒಂಬತ್ತು ಕೋಟಿ ಎಪ್ಪತ್ತು ಲಕ್ಷ ಜನ ಮಾತ್ರ ಫಲಾನುಭವಿಗಳಾಗಿದ್ದಾರೆ. ಜುಲೈ ನಂತರ ಯಾವ ಹೆಸರು ಯೋಜನೆಯಲ್ಲಿ ಸೇರ್ಪಡೆಗೊಂಡಿದೆ, ಯಾವುದು ತೆಗಿತಾ ಇದ್ದಾರೆ, ಇನ್ನೂ ಇಪ್ಪತ್ತೈದು ಲಕ್ಷ ಜನ ರೈತರ ಹೆಸರುಗಳನ್ನು ತೆಗೆದು ಹಾಕುವ ನಿರೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ರೈತರೇ, ನೀವು ಸಹಿತ ಈ ಒಂದು ಮಾಹಿತಿಯನ್ನು ತಿಳಿದುಕೊಳ್ಳಿ. P M Kisan dot G O V dot ಇನ್ನಲ್ಲಿ ನೀವು ಸಹಿತ ಲಾಗಿನ್ ಆಗಿ ನಿಮ್ಮ ಸ್ಟೇಟಸನ್ನು ನೀವು ಚೆಕ್ ಮಾಡ್ಬೋದು. ನಿಮ್ಮ ಹೆಸರೇನಾದರೂ ತೆಗೆದಿದ್ದಾರಾ ಅಥವಾ ಇದೆ ಅಂತ ಕಂಪ್ಲೀಟಾಗಿ ಅಲ್ಲಿ ಮಾಹಿತಿ ನಿಮಗೆ ಸಿಗ್ಬಿಡುತ್ತೆ. ಯಾರೆಲ್ಲ ಇದಕ್ಕೆ ಅರ್ಹರಿಲ್ಲ ಅಂಥವ್ರಿಗಾಗಿ ಈ ಒಂದು ಯೋಜನೆಯಲ್ಲಿ ಅವರ ಹೆಸರನ್ನು ಸಹಿತ ತೆಗೆದು ಹಾಕ್ತಾ ಇದ್ದಾರೆ. ತೆಗೆದು ಹಾಕಿದ ತಕ್ಷಣ ಕಂಪ್ಲೀಟಾಗಿ ಒಂದು ಹೊಸ ಪಟ್ಟಿಯನ್ನು ನಿರ್ಮಾಣ ಮಾಡಲಾಗುವುದು. ಅದರಲ್ಲಿ ನಿಮ್ಮ ಹೆಸರಿದ್ರೆ ಮಾತ್ರ ನಿಮಗೂ ಸಹಿತ ವರ್ಷಕ್ಕೆ ಪ್ರತಿ ಮೂರು ತಿಂಗಳಿಗೊಮ್ಮೆ ಎರಡು ಸಾವಿರ ರೂಪಾಯಿ ಕಿಸಾನ್ ಸನ್ಮಾನ್ ಯೋಜನೆ ಅಡಿಯಲ್ಲಿ ಹಣ ಬರ್ತಾ ಇರುತ್ತೆ. ಜೊತೆಗೆ ಸರ್ಕಾರದಿಂದ ಮತ್ತೊಂದು ಯೋಜನೆ ಬಂದಿದೆ. ಹೌದು, ಪ್ರತಿಯೊಬ್ಬರಿಗೂ ಸಹಿತ ಯೂಸ್ ಆಗುವಂಥ ಯೋಜನೆ. ಈ ಒಂದು ಯೋಜನೆ ಪ್ರಧಾನ ಮಂತ್ರಿ ಶ್ರಮ್ ಯೋಗಿ ಮಾನ್ಧನ್ ಯೋಜನೆ ಅಂತ. ಹೌದು, ಈ ಯೋಜನೆಯಲ್ಲಿ ಪ್ರಮುಖವಾಗಿ ಫಲಾನುಭವಿಗಳಿಗೆ ಅರವತ್ತು ವರ್ಷ ತುಂಬಿದ ತಕ್ಷಣ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಖಚಿತವಾಗಿ ಪಿಂಚಣಿ ದೊರೆಯುತ್ತೆ. ಯಾರಿಗೆಲ್ಲ ದೊರೆಯುತ್ತೆ ಅಂದರೆ ಮನೆ ಮನೆಗಳಲ್ಲಿ ಕೆಲಸ ಮಾಡೋರು, ಬೀದಿ ವ್ಯಾಪಾರಸ್ಥರು, ಆಟೋ ಚಾಲಕರು, ಕೃಷಿ ಕಾರ್ಮಿಕರು, ನಿರ್ಮಾಣ ಕಾರ್ಮಿಕರು, ಅದೇ ರೀತಿ ಪ್ಲಾಟ್ಫಾರ್ಮ್ನಲ್ಲಿ ಕೆಲಸ ಮಾಡುವವರು, ಅವರು ಮಾಸಿಕ ಹದಿನೈದು ಸಾವಿರಕ್ಕಿಂತ ಕಡಿಮೆ ಆದಾಯದವರಾಗಿರಬೇಕು. ಅಂಥವ್ರಿಗೆ ಈ ಒಂದು ಯೋಜನೆಯಲ್ಲಿ ಹಣವನ್ನು ಸಿಗ್ತಾ ಇದೆ. ಹೌದು, ನೀವು ಸದಾ ಪೆನ್ಷನ್ ಮೂಲಕ ಹಣವನ್ನು ಪಡಿಬೋದು ಸರ್ಕಾರದಿಂದ. ಇದ್ರ ಬಗ್ಗೆ ಕಂಪ್ಲೀಟ್ ಅಪ್ಡೇಟ್ ಬೇಕಂದರೆ ಯಾವ ಥರ ಅರ್ಜಿ ಸಲ್ಲಿಸಬೇಕು, ಹೇಗೆ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗಿದ ತಕ್ಷಣ ನಿಮಗೆ ಹೊಸ ವೀಡಿಯೋ ಬರುತ್ತೆ ಇನ್ನೊಂದು. ಅದರಲ್ಲಿ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಮಾಹಿತಿ ನಾವು ನೀಡ್ತೇವೆ. ಯಾರೆಲ್ಲ ಅರ್ಹರಾಗಿರ್ತೀರಾ, ಯಾವ ಥರ ಇದನ್ನು ಅರ್ಜಿ ಸಲ್ಲಿಸಬೇಕು, ಯಾವ ಥರ ಹಣ ಪಡಿಬೇಕಂತ.
ಸೊ ಅದು ಆದ ನಂತರ ನಿಮಗೂ ಸಹಿತ ಮತ್ತೊಂದು ಸುದ್ದಿ ಏನಂದ್ರೆ, ಬಂಗಾರದ ಬೆಲೆಯಲ್ಲಿ ಮತ್ತೆ ಇಳಿಕೆಯನ್ನು ನೋಡಲಾಗ್ತಿದೆ. ಹೌದು, ಈಗ ತುಂಬಾ ಜನ ಖರೀದಿ ಮಾಡ್ತಾ ಇದ್ದಾರೆ. ಯಾವುದಕ್ಕೆ ಎಷ್ಟು ಇಳಿಕೆ ಆಗಿದೆ ಅಂತ ಬನ್ನಿ ನಾವು ನೋಡೋಣ. ಸೊ ಭಾರತದಲ್ಲಿ ಇಂದು ಚಿನ್ನದ ಬೆಲೆ ನೋಡೋದಾದ್ರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಪ್ರತಿ ಗ್ರಾಮ್ಗೆ ಹನ್ನೆರಡು ಸಾವಿರದ ಇನ್ನೂರ ಎರಡು ರೂಪಾಯಿ ಆಗಿದೆ. ಅದೇ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆ ಪ್ರತಿ ಗ್ರಾಮ್ಗೆ ಹನ್ನೊಂದು ಸಾವಿರದ ಒಂದೂರ ಎಂಬತ್ತೈದು ರೂಪಾಯಿ ಆಗಿದೆ. ಹಾಗೂ ಹದಿನೆಂಟು ಕ್ಯಾರೆಟ್ ಚಿನ್ನದ ಪ್ರತಿ ಗ್ರಾಮ್ಗೆ ಒಂಬತ್ತು ಸಾವಿರದ ಒಂದೂರ ಐವತ್ತೆರಡು ರೂಪಾಯಿ ಆಗಿದೆ. ಕಳೆದ ದಿನಗಳಿಂದ ಭಾರಿ ಕುಸಿತ ಆಗ್ತಾ ಇದೆ ಬಂಗಾರದ ಬೆಲೆಯಲ್ಲಿ. ನೀವು ಸದಾ ಬಂಗಾರ ಖರೀದಿ ಮಾಡ್ತಿದ್ರೆ ಇದೊಂದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಅದೇ ರೀತಿ ಬೆಳ್ಳಿ ಪ್ರತಿ ಕೆ ಜಿಗೆ ಎಷ್ಟಾಗಿದೆ ಅಂದರೆ ಒಂದು ಲಕ್ಷದ ಐವತ್ತೆರಡು ಸಾವಿರದ ಐದುನೂರು ರೂಪಾಯಿ ಆಗಿದೆ. ಹೌದು, ಇದು ನಿನ್ನೆ ನೋಡೋದಾದರೆ ಒಂದು ಲಕ್ಷದ ಐವತ್ತು ಸಾವಿರ ಇತ್ತು. ಆದರೆ ಈಗ ಒಂಬೈನೂರ ಇಪ್ಪತ್ತೈದು ರೂಪಾಯಿಗಿಂತ ಹೆಚ್ಚು ಈಗ ಬೆಳ್ಳಿ ಜಾಸ್ತಿ ಆಗ್ತಾನೆ ಇದೆ ಅಂತ ಹೇಳ್ತಾ ಇದ್ದಾರೆ. ಬೆಳ್ಳಿ ಬೆಲೆ ಈಗ ಜಾಸ್ತಿನೇ ಆಗ್ತಾ ಇದೆ. ಅದಕ್ಕಾಗಿ ನೀವು ಸದಾ ಬೆಳ್ಳಿಯಲ್ಲೂ ಸದಾ ಒಳ್ಳೆ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಇದೇ ರೀತಿ ಪ್ರತಿನಿತ್ಯ ಹೊಸ ಸುದ್ದಿಗಳು, ಹೊಸ ಯೋಜನೆಗಳನ್ನು ನಿಮ್ಮ ಮನೆ ಬಾಗಿಲೇ ಬರಬೇಕಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ. ನಾಳಿನ ಸುದ್ದಿಯ ಬಗ್ಗೆ ನಾಳೆ ವಿಡಿಯೋ ನಾವು ನೋಡೋಣ. ಅಲ್ಲಿವರೆಗೂ ಧನ್ಯವಾದಗಳು.